ದಕ್ಷಿಣೆಯಾಗಿ ತನ್ನ ಬಲಗೈ ಹೆಬ್ಬೆರಳನ್ನೇ ನೀಡಿದ ಏಕಲವ್ಯನ ಕತೆ ತಮಗೆಲ್ಲರಿಗೂ ತಿಳಿದಿದ್ದೇ ಇದೆ. ಆದರೆ ಆತ ಬೆರಳನ್ನು ಕೊಟ್ಟ ಮೇಲೆ ಆದದ್ದೇನು? ತಾನೇ ಸಾಕಿದ ತನ್ನ ಸುತ್ತಲಿನ ಮುಗ್ಧ ಪ್ರಾಣಿಗಳನ್ನು ಆತ ರಕ್ಷಿಸಲಾರದೇ ಹೋದ. ಪ್ರಾಣ ಭಯದಿಂದ ಕೂಗುವ ಪ್ರಾಣಿಗಳ ಆರ್ತನಾದವನ್ನು ಕೇಳಿ ಏಕಲವ್ಯ ಮಮ್ಮಲ ಮರುಕಿದ. ತಾನು ಬಿಲ್ಲು ವಿದ್ಯೆಯನ್ನು ಕಲಿತ ಉದ್ದೇಶವನ್ನೇ ತಾನು ಮರೆತದ್ದಕ್ಕಾಗಿ ಪರಿತಪಿಸಿದ. ನೋಡಿ ಏಕಲವ್ಯ.
ಗುರುಗಳೇ, ಗುರುಗಳೇ, ಪ್ರಾಣಿಗಳ ಆರ್ತನಾದ ನಿಮಗೆ ಕೇಳಿಸುತ್ತಿಲ್ಲವೇ ಗುರುಗಳೇ?
ಬುಬು ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಆರ್ಯ ಅಲ್ಲಿ ನೋಡು, ಆರ್ಯ ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡು, ಅಲ್ಲಿ ನೋಡು ಬಂಗಾರಿ. ವಾ ಬಾ ಚಿನ್ನಿ, ಇಲ್ಲಿ ಇಲ್ಲೇ ನಿಂದ್ರ ಬಾ ಚಿನ್ನಿ, ಇಲ್ಲಿ ಬಾ, ಇಲ್ಲಿ ಬಾ ಬಂಗಾರಿ, ಬಾ ಚಿನ್ನಿ, ಬಾ ಮುತ್ತು.
ಗುರುಗಳೇ,
ಅಲ್ಲಿ ಇಲ್ಲೇ ಸೈಡಿಗೆ ನಿಂತು ನೋಡೋಣ ಬಾ.
ನೀವು ಗುರುದಕ್ಷಿಣೆಯಾಗಿ ಪಡೆದ ಗುರುದಕ್ಷಿಣೆಯ ಬೆಲೆ ಏನು ಹೇಳಿ ಗುರುಗಳೇ? ನೀವು ಗುರುದಕ್ಷಿಣೆಯಾಗಿ ಪಡೆದ ಗುರುದಕ್ಷಿಣೆಯ ಬೆಲೆ ಏನು? ಮುಗ್ಧ ಪ್ರಾಣಿಗಳ ಬಲಿ, ಮುಗ್ಧ ಪ್ರಾಣಿಗಳ ಬಲಿ. ಗುರುಗಳೇ, ನಾನು ಆ ಪ್ರಾಣಿಗಳ ಕಣ್ಣುಗಳನ್ನು ದಿಟ್ಟಿಸಿ ನೋಡಲಾರೆ, ನೋಡಲಾರೆ. ಅಯ್ಯೋ, ನಾನೇನು ಮಾಡಿಬಿಟ್ಟೆ? ನಾನು ಎಲ್ಲ ಪ್ರಾಣಿಗಳಿಗೂ ದ್ರೋಹ ಮಾಡಿಬಿಟ್ಟೆ ಗುರುಗಳೇ. ಇಲ್ಲ ಇಲ್ಲ, ಬರಬೇಡಿ, ನನ್ನ ಬಳಿ ಬರಬೇಡಿ. ನಾನು ನಿಮ್ಮನ್ನು ರಕ್ಷಿಸಲಾರೆ. ನಾನು ಪಾಪಿ, ನಾನು ಕ್ರೂರಿ. ಅಯ್ಯೋ ಅಯ್ಯೋ. ಆ ಒಂದು ಕ್ಷಣ, ಆ ಒಂದು ಕ್ಷಣ ಗುರುಗಳ ಮೇಲಿನ ಹುಚ್ಚು ಪ್ರೀತಿಯಲ್ಲಿ ನಾನು ನಿಮ್ಮೆಲ್ಲರನ್ನೂ ಮರೆತು ಬಿಟ್ಟೆ, ನಿಮ್ಮೆಲ್ಲರನ್ನೂ ಮರೆತು ಬಿಟ್ಟೆ. ಅಯ್ಯೋ, ಬಿಲ್ಲು ವಿದ್ಯೆಯನ್ನು ಕಲಿತ ಉದ್ದೇಶವನ್ನೇ ನಾನು ಮರೆತೆ, ಬಿಲ್ಲು ವಿದ್ಯೆಯನ್ನು ಕಲಿತ ಉದ್ದೇಶವನ್ನೇ ನಾನು ಮರೆತೆ.
ಇಲ್ಲ, ಈಗ ನಾನೇ ಸಾಕಿದ ಪ್ರಾಣಿಗಳನ್ನು, ನಾನೇ ಸಾಕಿದ ಪ್ರಾಣಿಗಳನ್ನು ನಾನು ಮೈದಡವಿ ರಕ್ಷಿಸಿ ಭರವಸೆ ನೀಡಲಾರೆ. ಅಯ್ಯೋ ವಿಧಿಯೇ, ಏನು ಮಾಡಿಬಿಟ್ಟೆ, ಏನು ಮಾಡಿಬಿಟ್ಟೆ. ಗುರುಭಕ್ತಿಯ ಆವೇಶದಲ್ಲಿ ನನ್ನ ಬಲಗೈ ಹೆಬ್ಬೆರಳನ್ನೇ ನೀಡಿಬಿಟ್ಟೆ, ನನ್ನ ಬಲಗೈ ಹೆಬ್ಬೆರಳನ್ನೇ ನೀಡಿಬಿಟ್ಟೆ. ನನಗೆ ಆಗ ತಿಳಿಯಲಿಲ್ಲ, ನಾನು ಭಕ್ತಿಯ ಪರವಶದಲ್ಲಿ ಮರೆತು ಬಿಟ್ಟೆ, ನಾನು ಮರೆತು ಬಿಟ್ಟೆ ನಿಜ. ಆದರೆ ಗುರುಗಳೇ, ಗುರುಗಳೇ, ನಿಮಗೆ ಗೊತ್ತಿತ್ತು, ನಿಮಗೆ ಗೊತ್ತಿತ್ತು ಗುರುಗಳೇ, ಆದರೂ ನೀವು ನನ್ನನ್ನು ತಡೆಯಲಿಲ್ಲ ಗುರುಗಳೇ. ಅಂತಹ ಗುರುದಕ್ಷಿಣೆಯನ್ನು ಏಕೆ ಬಯಸಿದಿರಿ ಗುರುಗಳೇ? ನಿಮ್ಮ ಒಬ್ಬ ಆ ಮಹತ್ವಾಕಾಂಕ್ಷಿ ಶಿಷ್ಯನ ಬಯಕೆ ಈಡೇರಿಸಲು, ಆ ಶಿಷ್ಯನ ಬಯಕೆ ಈಡೇರಿಸಲು ಮುಗ್ಧ ಪ್ರಾಣಿಗಳ ಬಲಿ ತೆಗೆದುಕೊಂಡಿದ್ದೀರಲ್ಲ ಗುರುಗಳೇ, ಇದು ನ್ಯಾಯವೇ ಗುರುಗಳೇ? ನನ್ನನ್ನೇ ಕೊಂದು ಬಿಡಿ, ನನ್ನನ್ನೇ ಕೊಂದು ಬಿಡಿ ಗುರುಗಳೇ, ನನ್ನನ್ನೇ ಕೊಂದು ಬಿಡಿ.